40 ವರ್ಷ ಆದ್ರೂ ಇನ್ನೂ 25-35 ವರ್ಷದ ಥರ ಕಾಣಬೇಕಾ? ಇಲ್ಲ ಫುಲ್ಲು ನಿಮ್ಮ ಮುಖದಲ್ಲಿ ನೆರಿಗೆಗಳಿದೆಯಾ, ರಿಂಕಲ್ಸ್ ಇದೆಯಾ? ಸುಮಾರು ಜನ ನಂಗೆ ಕಮೆಂಟ್ ಹಾಕಿದ್ರಿ, ಹೇಮಾ ನಮಗೆ ಬರೀ 30 ವರ್ಷ, ತುಂಬ ನೆರಿಗೆಗಳಿದೆ ಮುಖದಲ್ಲಿ, ರಿಂಕಲ್ಸ್ ಇದೆ, ಡಲ್ ಇದೆ ಸ್ಕಿನ್ನು, ಏನು ಮಾಡೋದು? ನಾನು ನಿನ್ನೆ ಹೇಳಿದ್ನಲ್ಲ ಫಿಟ್ಕರಿ ಆಲಮ್ ಅಲ್ವಾ, ಇವತ್ತು ಒಂದು ಜಾದು ತರ್ತೀನಿ ಅಂತ. ಬಟ್ ಇವತ್ತಿನ ವೀಡಿಯೋಗೆ ಏನು ಗೊತ್ತಾ ಕಂಡೀಷನು, ನೀವು ಇದನ್ನು ಬೆಳಗ್ಗೆನೂ ಮಾಡ್ಕೊಳ್ಳೋಂಗಿಲ್ಲ, ಮಧ್ಯಾಹ್ನನೂ ಮಾಡ್ಕೊಳ್ಳೋಂಗಿಲ್ಲ, ಸಂಜೆ ಮಲಗೋಕ್ಕೆ ಮುಂಚೆ ಮಾಡ್ಕೊಳ್ಬೇಕು. ಯಾಕಂದರೆ ಅದು ಮಾಡಿಕೊಂಡು ನೀವು ಇನ್ನೇನು ಹಚ್ಚ ಮುಖಕ್ಕೆ ಒಂದು ತೊಟ್ಟು ನೀರು ಹಾಕೋಂಗಿಲ್ಲ. ಮಿನಿಮಮ್ 4 ಅವರ್ಸು ರೆಸ್ಟ್ ಬೇಕು ಮುಖಕ್ಕೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತಂತೂ ಸಖತ್ತು ಏನಂತೀವಿ, ಎಲ್ಲರಿಗೂ ಯೂಸ್ ಆಗೋ ಒಂದು ವೀಡಿಯೋ ತಂದಿದ್ದೀನಿ. ಇದನ್ನು ಹಾಕೊಂಡಿದ ತಕ್ಷಣ ನೀವು ಬೆಳ್ಳಕ್ಕಾಗ್ತಾರೆ ಅಂತ ನಾನು ಹೇಳಲ್ಲ, ನೀವು ಹೇಳಬೇಕು ನನಗದನ್ನು. ಯಾಕಂದ್ರೆ ನಾನು ಹೇಳಿದ್ರೆ ಏನಿಲ್ಲ ಬಿಡು, ಗ್ಲೋಯಿಂಗ್ ಬರುತ್ತೆ, ಇದರಲ್ಲೆಲ್ಲ ಆಗಲ್ಲ ಅನ್ನೋರಿಗೆ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಇದರಲ್ಲೆಲ್ಲ ಆಗಲ್ಲ, ಇದೆಲ್ಲ ಸಾಧ್ಯ ಆಗಲ್ಲ ಅಂತ ನೋಡಿ ಅವ್ರಿಗೆ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಿರೋದು, ಆಯಿತಾ? ಯಾಕೆ ಅಂದರೆ ಇದನ್ನು ಮಲ್ಗಕ್ಕೆ ಮುಂಚೆ ಒಂದು 2 ಅವರ್ಸ್ ಮುಂಚೆ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ಚೂರು ನೀರು ಮುಖದ ಮೇಲೆ ಇರಬಾರ್ದು. ಆ ನಿಟ್ಟಿನಲ್ಲಿ ಇದಕ್ಕೊಂದು ಸ್ಪೆಷಲ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಏನು ಅಂದರೆ ನಿನ್ನೆ ಶುದ್ಧೀಕರಣ ಮಾಡ್ಕೊಂಡ್ವಿ ಅಲ್ವಾ ನಾವು ಆಲಮ್ದು ಪೌಡ್ರದೆಲ್ಲ, ಅದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು, ಅರ್ಧ kg 1 kg ತಂದರೂ ಅದು ಶುದ್ಧೀಕರಣ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗಲ್ಲ. ಬಟ್ ಮಾಯಿಶ್ಚರೈಸರ್ ಅಂದರೆ ನೀರಾಗಲಿ ಇನ್ನೊಂದಾಗಲಿ ಲಿಕ್ವಿಡ್ ಅದಕ್ಕೆ ಬೀಳಬಾರ್ದು, ಓಕೆನಾ? ಸೊ ಆ ಥರ ಒಂದು 1/4 kg ಅಷ್ಟು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಿನ್ನೆ ನಾನು. ಫೈನ್, ಯಾಕಂದರೆ ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು ಒಂದು ಏರ್ ಟೈಟ್ ಕಂಟೈನರಲ್ಲಿ, ಓಕೆನಾ? ಅದನ್ನು ಉಪಯೋಗಿಸ್ಕೊಂಡು ಒಂದು ಪ್ರಿಪ್ರೇಷನ್ ಮಾಡಿದ್ದೀನಿ. ಯಾರ್ಯಾರು ಗ್ಲೋಯಿಂಗ್ ಬರಲ್ಲ, ಬೆಳಕಾಗಲ್ಲ, ಡಲ್ಲಾಗಿದೆ ಸ್ಕಿನ್ನು ಅಂತ ಅನ್ನೋರೆ ಆಗೋದೇ ಇಲ್ಲ ಅಂತಾರೆ ನೋಡಿ, ಅವ್ರಿಗೆ ಇವತ್ತು ಚಾಲೆಂಜಾಗಿ ಹೇಳ್ತಿದ್ದೀನಿ. ಇದನ್ನು ಮಾಡ್ಕೊಳ್ಳಿ ಒಂದು ಸಲ, ಒಂದೇ ಒಂದು ಸಲ ನೋಡ್ಕೊಳ್ಳಿ. ಇವಾಗ ನೀವು ಸಪೋಸ್ ನಿಮಗೇನೋ ಸ್ಕಿನ್ ಪ್ರಾಬ್ಲಮ್ ಇದೆ, ಡಾಕ್ಟ್ರ್ ಹತ್ರ ಹೋಗ್ತೀರಾ, ಡಾಕ್ಟ್ರ್ ಏನಂತಾರೆ, ಇದೊಂದು ಟ್ಯಾಬ್ಲೆಟ್ ತೊಗೊಳ್ಳಿ, ನಿಮ್ಮ ಮುಖ ಫಸ್ಟ್ ಹಂಗೆ ಬೆಳ್ಳಕ್ಕಾಗೋಗುತ್ತೆ ಅಂತಾರ, ಒಂದೇ ದಿನದಲ್ಲಿ ಪಿಂಪಲ್ಸ್ ಹೊಡೋಗುತ್ತೆ ಅಂತಾರ, ಒಂದೇ ದಿನದಲ್ಲಿ ಪಿಗ್ಮೆಂಟೇಷನ್ ಹೋಗುತ್ತೆ ಅಂತ ಹೇಳ್ತಾರೆ ಡಾಕ್ಟ್ರು? ಇಲ್ಲ ಅಲ್ವಾ? ಅವರು ಪ್ರಿಸ್ಕ್ರಿಪ್ಷನ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ, ನೆಕ್ಸ್ಟ್ ವಿಸಿಟ್ ಬನ್ನಿ ಅಂತಾರೆ. ಹೋಮ್ ರೆಮಿಡೀಸಲ್ಲಿ ನಿಮಗೆ ಜಾಸ್ತಿ ಪವರ್, ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ನಿಮ್ಗೆ ಗೊತ್ತು ಹೋಮ್ ರೆಮಿಡೀಸ್, ಬಟ್ ಡೆಫಿನೆಟಾಗಿ ವರ್ಕ್ ಆಗುತ್ತೆ ಅದು ನಿಮ್ಗೆ ಆಗಿ ಬಂದರೆ. ಆ ನಿಟ್ಟಿನಲ್ಲಿ ಪಿಗ್ಮೆಂಟೇಷನ್ದು ಸಕ್ಸಸ್ ಸ್ಟೋರೀಸ್ ನಾನು ಹಾಕಿದ್ದೀನಿ, ಓಕೆನೇ? ಜಾಕಾಯಿ ಆಗಲ್ಲ ಅಂದರೆ ಇದನ್ನು ತೊಗೊಳ್ಳಿ, ನಲಪ ಮರಾಡಿ. ನಲಪ ಮರಾಡಿ ತೊಗೊಳ್ಳಿ ಆಗಲ್ಲ ಅಂದರೆ ಜಾಕಾಯಿ ತೊಗೊಳ್ಳಿ, ಸಿಂಪಲ್. ಅದು ಬಿಟ್ಟು ಎಷ್ಟೊಂದು ಹೋಮ್ ರೆಮಿಡೀಸ್ ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಸೊ ಬನ್ನಿ, ಜಾಸ್ತಿ ತಡ ಮಾಡದೆ ನಾನೊಂದು ಪ್ರಿಪ್ರೇಷನ್ ಮಾಡಿದ್ದೀನಿ, ಅದು ನೋಡ್ಕೊಂಡು ಬರೋರು. ನಿನ್ನೆ ವಿಡಿಯೋಲಿ ನಾನೊಂದಷ್ಟು ಆಲಮ್ನ ಅಂದರೆ ಫಿಟ್ಕರಿನ ಶುದ್ಧಿ ಮಾಡಿ ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಶುದ್ಧಿ ಮಾಡಲೇಬೇಕು ಮತ್ತು ಪ್ಯಾಚ್ ಟೆಸ್ಟ್ ಆಗಲೇಬೇಕು. ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ, ಓಕೆನಾ? ಇದಕ್ಕೆ ಸ್ವಲ್ಪ ರೋಸ್ ವಾಟ್ರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಸ್ವಲ್ಪ ರೋಸ್ ವಾಟ್ರು, ಮತ್ತು ಎಷ್ಟು ರೋಸ್ ವಾಟ್ರಿಗಿನ್ನ ಕಮ್ಮಿ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ. ನೋಡಿ, 1 or 2 drops. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಶುದ್ಧೀಕರಣ ಮಾಡದೆ ತೊಗೊಳಕ್ಕೆ ಹೋಗಬೇಡಿ ಆಲಮ್ ಅಥವಾ ಫಿಟ್ಕರಿನ, ಓಕೆನಾ? ಇದು ಯಾವಾಗ ಬೇಕಾದರೂ ಮಾಡ್ಬೋದು, ಬಟ್ ನಾನು ಬೆಸ್ಟ್ ಟೈಮ್ ಯಾವಾಗ ಅಂತ ನಾನು ಹೇಳ್ತೀನಿ. ಇದು ಒಂದು 2 ನಿಮಿಷ ಚೆನ್ನಾಗಿ ನೋಡಿ ಈ ಥರ ಬೀಟ್ ಮಾಡ್ತೀನಿ. ಈಗ ಇದಕ್ಕೆ ನಾನು ಕಝಿಮಾ ಅವರ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಫಿಟ್ಕರಿ, ಕೊಬ್ಬರಿ ಎಣ್ಣೆ, ಫಸ್ಟು ಫಿಟ್ಕರಿ 1/4 ಚಮಚ, ಅದಕ್ಕೆ ರೋಸ್ ವಾಟರ್, ಅದಕ್ಕಿಂತ ಕಮ್ಮಿ 1 or 2 drops ಕೊಬ್ಬರಿ ಎಣ್ಣೆ. ಬನ್ನಿ ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ಹೇಳ್ತೀನಿ ನಿಮಗೆ. ನಾನು ಫುಲ್ ಫೇಸ್ಗೆ ಹಚ್ಕೊಳ್ತಿದ್ದೀನಿ, ಓಕೆನಾ? ಕೊಬ್ಬರಿ ಎಣ್ಣೆ, aloe vera gel, rose water ಮತ್ತು ಫಿಟ್ಕರಿ. ಫೈನ್. ಇದಾಗಿ ಬರ್ಬೇಕು ನಿಮಗೆ. ಆಗಿ ಬರಲಿಲ್ಲ ಅಂದರೆ ಯೂಸ್ ಮಾಡಬೇಡಿ. ಮಲ್ಗಕ್ಕೆ ಮುಂಚೆ ಇದು ಮಾಡಬೇಕು ಅಂದರೆ 2 ಅವರ್ಸ್ ಮುಂಚೆ ಏನು ಅಂತ ಹೇಳ್ತೀನಿ ನೋಡಿ. ಜಸ್ಟ್ ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ. ಶುದ್ಧೀಕರಣ ಆಗಿರಬೇಕು, ಅದನ್ನು ಸ್ಟ್ರೆಸ್ ಮಾಡಿ ಹೇಳ್ತೀನಿ. ಆಮೇಲೆ ನೈಸ್ ಪೌಡ್ರ್ ಆಗಿರಬೇಕು. ಇನ್ನೊಂಚೂರು ಬೇಕಾದ್ರೆ ತಗೊಳ್ಳಿ. ಇದನ್ನು ಮಾಡಿಡೋಕ್ಕೆ ಬರಲ್ಲ. ಇದೇನು ಮಾಡ್ತಿದ್ದೀನೋ ಇದನ್ನು ಮಾಡಿಡೋಕ್ಕೆ ಬರಲ್ಲ. ಇದು ನಿಧಾನಕ್ಕೆ ಮಾಡ್ಕೊಳ್ಬೇಕು. ಓಕೆ, ನೆಕ್ಸ್ಟ್ ಡೇ ಬೆಳಗ್ಗೆ ನಿಮ್ಮ ಚೇಂಜಸ್ ಗೊತ್ತಾಗುತ್ತೆ. ಆಯಿತಾ? ಇನ್ನೂ ಸ್ವಲ್ಪ ಇದೆ. ಚೆನ್ನಾಗಿ ಮುಖದ ಮೇಲೆ ಜಾಸ್ತಿ ಮಸಾಜ್ ಮಾಡೋಕ್ಕೆ ಹೋಗಬೇಡಿ, ಒಂದು 2 ಮಿನಿಟ್ಸ್ ಅಷ್ಟೇ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಈಗ ಒಂದು 2 ನಿಮಿಷ ಅದು ಮುಖದ ಮೇಲೆ ಇರಲಿ ಫ್ರೆಂಡ್ಸ್. 2ರಿಂದ 3 ನಿಮಿಷ ಮುಖದ ಮೇಲೆ ಅದು ಇಟ್ಕೊಂಡೆ. ಈಗ ಮಸಾಜ್ ಮಾಡ್ತಾಯಿದ್ದೀನಿ. ನನ್ನ ಮಸಾಜು ಸ್ಲೋ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಜೋರಾಗಿ ಮಸಾಜ್ ಮಾಡಬೇಡಿ ಫ್ರೆಂಡ್ಸ್.
ನೋಡಿ, 2ರಿಂದ 3 ನಿಮಿಷ. ಫಸ್ಟ್ ಡೇ ಮಾಡ್ತಿದ್ದೀರಾ ಅಂದರೆ 2ರಿಂದ 3 ನಿಮಿಷ ಸಾಕು ಮಸಾಜು, ಜಾಸ್ತಿ ಬೇಡ. ಈಗ ನೀಟಾಗಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಅಲ್ಲೇ ಗ್ಲೋ ಗೊತ್ತಾಗ್ಬಿಡುತ್ತೆ, ಅಲ್ಲೇ ನಿಮಗೆ ಗ್ಲೋ ಗೊತ್ತಾಗುತ್ತೆ, ಶೈನಿಂಗು. ಇದು ಬೇಕೇ ಬೇಕು. ಯಾವುದು ಗುಲಾಬಿ ಅಂದರೆ ರೋಸ್ ವಾಟ್ರು, ಅಲೋವೆರಾ ಜೆಲ್ಲು ಮತ್ತು ಕೋಕೋನಟ್, ಇದು ತೆಂಗಿನಕಾಯಿ ಎಣ್ಣೆ. ನಿಮ್ಮ ಹತ್ರ ಕೋಲ್ಡ್ ಪ್ರೆಸ್ ಆಯಿಲ್ ಇದ್ದರೆ ಸೂಪರು, ಇಲ್ಲ ಅಂದರೆ ಪ್ಯಾರಾಚೂಟೆ ಹಾಕ್ಕೊಳ್ಳಿ, 1 or 2 drops ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನಾನು ಬಳಸಿದ್ದು ಹಿಮಾಯ ದಿನ ಮಾಡ್ಕೊಳ್ಬೋದಾ? ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ, ದಿನ ಮಾಡ್ಕೊಬೇಡಿ. ಯಾಕೆ ಮಲ್ಗಕ್ಕೆ ಮುಂಚೆ ಮಾಡಬೇಕು ಅಂದರೆ ಆಮೇಲೆ ಅದಕ್ಕೆ ಒಂದು 4 ಅವರ್ ಒಂದು ತೊಟ್ಟು ನೀರು ಸೋಕ್ಸೋಂಗಿಲ್ಲ. ಇವಾಗ ಡೇ ಟೈಮ್ ಮಾಡಿಕೊಂಡ್ರೆ ನಾವು ಮುಖ ತೊಳೆಯೋದು ಎಲ್ಲ ಇರುತ್ತೆ ಅಲ್ವಾ? ಸೊ ಮಲ್ಗಕ್ಕೆ ಒಂದು 2 ಅವರ್ಗೆ ಮುಂಚೆ ಮಾಡ್ಕೊಳ್ಳಿ. ನಿಮಗೆ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಓಕೆ, ನೀಟಾಗಿ ವೈಪ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈಗೇನು ಮಾಡಬೇಕು ಅಂದರೆ ಸ್ವಲ್ಪ ಕಝೀಮಾ ಅವ್ರದ್ದು ಇದು ತೊಗೊಳ್ತೀನಿ. ಎಂಥದಪ್ಪ, ಅಲೋವೆರಾ ಜೆಲ್ ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಒಂದು 2 ಚಿಟಿಕೆ ನೋಡಿ ಇಷ್ಟೇ, ಓಕೆನಾ? ಅದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ಗೆ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ, 1 or 2 drops. ಇವೆರಡು ಕಲಿಸ್ಕೊಳ್ಳೋಕ್ಕೆ, ಆಯಿತಾ? ಕಲಿಸ್ಕೊಂಡು ಮುಖ ನೋಡಿ ಎಷ್ಟು ಬ್ರೈಟ್ ಆಯಿತು ಅಂತ. ಒಂದು ಚೂರು ನೀರು ಸೋಕ್ಸೋಂಗಿಲ್ಲ, ಒಂದು 2 ನಿಮಿಷ. ಹಾಂ, ಇಷ್ಟೇ ಪ್ರೊಸೀಜರು, ಇಷ್ಟೇ 5 ನಿಮಿಷ ಅಬ್ಬಬ್ಬ ಅಂದರೆ ಅಲ್ವಾ? ಸೊ ನಾನು ಹೇಳೋದು ಮಲ್ಗಕ್ಕೆ ಒಂದು 2 ಅವರ್ಗೆ ಮುಂಚೆ ಮಾಡ್ಕೊಳ್ಳಿ. ನಿಮಗೆ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಫಿಟ್ಕರಿದು, ಆಯಿತಾ? ಉರಿ, ಬರ್ನಿಂಗು ಎಲ್ಲ ಸ್ಟಾರ್ಟ್ ಆಗುತ್ತೆ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ.
ಮತ್ತೆ ಹೇಳ್ತಿದ್ದೀನಿ, ಯಾರ್ಯಾರೇ ಇದ್ರಲ್ಲಿ ಗ್ಲೋಯಿಂಗ್ ಬರಲ್ಲಪ್ಪ, ಇದ್ರಲ್ಲಿ ಶೈನಿಂಗ್ ಎಲ್ಲ ಬರಲ್ಲ, ಇದ್ರಲ್ಲಿ ಬೆಳ್ಳಕ್ಕಾಗಲ್ಲ, ಇದ್ರಲ್ಲಿ ಪಿಂಪಲ್ಸ್ ಹೋಗಲ್ಲ, ಇದ್ರಲ್ಲಿ ಪಿಗ್ಮೆಂಟೇಷನ್ ಹೋಗಲ್ಲ, ಸುಮ್ಮನೆ ವೇಸ್ಟ್ ಆಫ್ ಟೈಮ್ ಈ ವಿಡಿಯೋ ನೋಡೋದು ಅಂಥವರು ದಯವಿಟ್ಟು ಮಾಡ್ಕೊಳ್ಳಿ. ಮಿಕ್ಕಿದವರೆಲ್ಲ ಮಾಡ್ಕೊಳ್ತಾರೆ ನನಗೆ ಗೊತ್ತು. ಆ ಟೈಪ್ ಜನಕ್ಕೆ ಚಾಲೆಂಜಾಗಿ ಹೇಳ್ತಿದ್ದೀನಿ, ಆಯಿತಾ? ಎಲ್ಲದಕ್ಕೂ ಆಗಲ್ಲ ಆಗಲ್ಲ ಅಂತ ಹೇಳ್ತಾರೆ ನೋಡಿ ಅಂಥವ್ರಿಗೆ. ನಿನ್ನೆ ಒಬ್ಬರು ನನಗೆ ಕಮೆಂಟ್ಸ್ ಹಾಕಿದರು, ನಂಗೆ ಅವ್ರ ಹೆಸರು ಹೇಳೋಕ್ಕೆ ಇಷ್ಟ ಇಲ್ಲ, ಅವ್ರಿಗೆ ಅರ್ಥ ಆಗುತ್ತೆ ಇವತ್ತಿನ ವೀಡಿಯೋ ನೋಡಿ. ಜಾಕಾಯಿಗೆ ಒಂದು ಕಮೆಂಟ್, ಫಸ್ಟು ಅವ್ರ ಉದ್ದೇಶ ಏನೋ ನನಗೆ ಗೊತ್ತಿಲ್ಲ, ಬಟ್ ಪಿಗ್ಮೆಂಟೇಷನ್ ಹೋಗಲ್ಲ ಅಂತ ಹಾಕಿದರು. ಆಮೇಲೆ ನೋಡಿದ್ರೆ ನನ್ನ ಕಮ್ಯುನಿಟಿ ಪೋಸ್ಟ್ ತೆಗೆದು ನೋಡಿ ಮ್ಯಾಮ್, ನಲ್ಲಪ್ಪ ಮರಾಡಿಲಿ ಹೋಗಿದೆ ಅಂದರೆ ಅದು ನೋಡ್ಕೊಂಬಂದ್ಬಿಟ್ಟು ಮತ್ತೆ ಜಾಕಾಯಿಲಿ ಹೋಗಲ್ಲ ಅಂತ ಹಾಕಿದ್ರು ಇನ್ನೊಂದು ನನ್ನ ವೀಡಿಯೋಗೆ. ಮ್ಯಾಮ್ ಅದರದ್ದು ಇದೆ ಕಮ್ಯುನಿಟಿ ಪೋಸ್ಟ್ ತೆಗೆದು ನೋಡಿ. ಮತ್ತೆ ಬಂದ್ಬಿಟ್ಟು ಆಲಮ್ದು ನೆನ್ನೆ ತೋರಿಸಿದ್ನಲ್ಲ ಅದಕ್ಕೂ ಹಾಕಿದ್ರು, ಇದರಲ್ಲೂ ಏನೂ ಆಗಲ್ಲ. ಸೊ ಅವ್ರ ಇಂಟೆನ್ಷನ್ ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಅರ್ಥ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅವ್ರು ಸುಮ್ಮನೆ ಅವ್ರು ಟೈಮ್ ವೇಸ್ಟ್ ಮಾಡ್ಕೊಳ್ತಿದ್ದಾರೆ ನನ್ನ ಚಾನಲ್ಗೆ ಬಂದು, ಆಯಿತಾ? ಇದರಲ್ಲಿ ಯಾರ್ಯಾರಿಗೆ ಬೆನಿಫಿಟ್ ಆಗಬೇಕೋ ಅವ್ರಿಗೆಲ್ಲ ಆಗ್ತಾನೇ ಇದೆ. ಸೊ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡು ಬಂದು ಇಲ್ಲಿ ನೀವು ಗಂಟ್ಲರ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನಿಮ್ಮ ರೆಸ್ಪೆಕ್ಟೇ ಹೋಗೋದು ಅಷ್ಟೇ. ಸೊ ಇಲ್ಲಿ ಸಕ್ಸಸ್ ನೋಡ್ತಾನೇ ಇದ್ದಾರೆ ಜನ. ನಲಪ ಮರಡಿ ನೋಡ್ತಿದ್ದಾರೆ, ನಮ್ಮ ತುಳಸಿ ಜಾಕ ಇದು ನೋಡ್ತಿದ್ದಾರೆ, ಎಲ್ಲ ಲತಾಶಾಸ್ತ್ರಿ ಮ್ಯಾಮು ತುಳಸಿ ಮತ್ತು ಜಾಕ ಇದು ಒಂದು ಮಾಡಿದ್ದೆ, ಅದು ತುಂಬ ಚೆನ್ನಾಗಿ, ಹೇಮ ನಿನ್ನ ತುಳಸಿ ಪೌಡ್ರ್ ನನಗೆ ತುಂಬ ಚೆನ್ನಾಗಿ ವರ್ಕ್ ಆಯಿತು ಅಂತ ಹಾಕಿದ್ರು ಮ್ಯಾಮು. ಮತ್ತು ಇನ್ನೊಂದು ಸಾಯಂಕಾಲ ಒಂದು ಸಕ್ಸಸ್ ಸ್ಟೋರಿ ತರ್ತಿದ್ದೀನಿ ವಿಭಾ ಕ್ರೀಮ್ದು ವಿತ್ ಪ್ರೂಫ್. ನೋಡಿ, ವಿಭಾ ಕ್ರೀಮ್ದು ವಿತ್ ಪ್ರೂಫ್, ಆಯಿತಾ? ಸೊ ಮ್ಯಾಮ್ ದಯವಿಟ್ಟು ನೀವು ಹೇಳೋಕ್ಕೆ ಮುಂಚೆ ಯೋಚನೆ ಮಾಡಿ. ಇದನ್ನು ನಾನು ನೆಗೆಟಿವ್ ಅಂತಲೂ ತೊಗೊಳ್ಳಲ್ಲ, ಯಾಕೆಂದರೆ ನನಗೆ ನಿಮ್ಮ ಮನಸ್ಥಿತಿ ನೋಡೋದು ನನಗೆ ಬೇಜಾರಾಗುತ್ತೆ. ಟ್ರೈ ಮಾಡಿ ಮ್ಯಾಮ್ ಅಂತ ಅಂತೀವಿ, ಅಯ್ಯೋ ಅದನ್ನು ನಿಂದು ಇದು ಮಾಡಿದ್ಯಾ, ಇದೀಗ ಇದು ನೀವು ಮಾಡೋದೇ ತಾನೇ ಗೊತ್ತಾಗೋದು. ಎಲ್ಲ ಮಾಡಿಬಿಟ್ಟಿದ್ದೀರಾ ಹಾಗಾದರೆ ನೀವು ಜಾಕಾಯಿ ಮಾಡಿದ್ದೀರಾ, ಇದು ಮಾಡಿದ್ದೀರಾ, ಇದು ಮಾಡಿದ್ದೀರಾ. Oh my god. So glowing ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನಾವು ಮುಂದಕ್ಕೆ ಹೋಗ್ತಾನೆ ಇರೋಣ. ಯಾರು ಏನಾದ್ರು ಹೇಳ್ಕೊಳ್ಳಿ, ನಾವು ಸಕ್ಸಸ್ ಕೊಡಬೇಕು, ಕೊಡ್ತಾ ಇದ್ದೀವಿ ಅಷ್ಟೇ ಅಲ್ವಾ ಫ್ರೆಂಡ್ಸ್. ನನ್ನ ನಂಬಿದ್ದಾರೆ ಅವ್ರು, ನಾನು ಯಾವತ್ತೂ ಅಷ್ಟೇ ಅವ್ರಿಗೆ ನಿರಾಸೆನೆ ಮಾಡಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋಲ್ಲಿ ಮುಗಿಸ್ಲಾ.